ಸರಿ ತೆಲುಗು ಚಿತ್ರರಂಗದಲ್ಲಿ ತಮ್ಮ ಬೇಡಿಕೆ ಬಂದಿದೆ ಅಂತ ಒಂದು ನಾನು ಮೆಗಾಸ್ಟಾರ್ ಚಿರಂಜೀವಿಯವರ ದೊಡ್ಡ ಅಭಿಮಾನಿ ಮತ್ತು ನಾನು ಅವರ ಸಮುದಾಯದ ಹುಡುಗ ಕರ್ನಾಟಕದಲ್ಲಿ ಅವ್ರ ಸಮುದಾಯದಲ್ಲಿ ಗೆದ್ದಿರೋ ಏಕೈಕ ಶಾಸಕನಾದ ಮೆಗಾಸ್ಟಾರ್ ಚಿರಂಜೀವರಿಗೆ ನನ್ನ ಮೇಲೆ ಒಂದು ವಿಶೇಷ ಪ್ರೀತಿ ಇದೆ ಲಾಸ್ಟ್ ಟೈಮ್ ನಾನು ಗೆದ್ದಾಗಲೂ ಒಂದು ತಾಸು ಮನೆಗೆ ಕರೆಸಿದ್ದೆ ಮತ್ತು ಪವನ್ ಕಲ್ಯಾಣವ್ರು ಅವ್ರು ಗೆದ್ದಾಗೂ ನಾನು ಫೋನ್ ಮಾಡಿ ವಿಶ್ ಮಾಡಿದ್ದೆ ಮತ್ತು ಆ ಸರ್ಕಲ್ ಏನಿದೆ ಸಿನಿಮಾ ಇಂಡಸ್ಟ್ರಿ ಸರ್ಕಲ್ ನನಗೂ ಕ್ಲೋಸ್ ಆಗಿದೆ ಚರ್ಚೆ ನಡೆದಿರೋದು ನಿಜ ಅಂದರೆ ಈಗ ಮೆಗಾಸ್ಟಾರ್ ಚಿರಂಜೀವತ್ತು ವಿಶ್ವಂಬರ ಅಂತ ಮೂವಿ ಬರ್ತಿದೆ ಅದಲ್ಲ ಅದಾದ ನಂತರ ಒಂದು ಮೂವಿಗೆ ಚರ್ಚೆ ನಡೀತಿದೆ ಅದ್ರ ಬಗ್ಗೆ ಕ್ಲಿಯರ್ ಕಟ್ ಡೀಟೇಲ್ಸು ಅವರೇ ಅನೌನ್ಸ್ ಮಾಡಲಿ ಅಂತ ನನಗೆ ಗೊತ್ತಿಲ್ಲ ಸರ್ ಅವ್ರ ಜೊತೆ ಸ್ಟೆಪ್ ಹಾಕೋ ಅವಕಾಶ ರಾಜಕಾರಣದಲ್ಲಿ ತುಂಬ ಜನ ಡ್ಯಾನ್ಸ್ ಆಡಿಸಿದ್ವಿ ಅವ್ರ ಜೊತೆ ನನಗೊಂದ್ಸಲ ಡ್ಯಾನ್ಸ್ ಆಡಬೇಕು ಅಂತ ನನ್ನನ್ನು ಡ್ಯಾನ್ಸ್ ಆಡೋದು ಕಷ್ಟ ಸೊ ನನ್ನ ಜೊತೆ ಡ್ಯಾನ್ಸ್ ಆಡಬೇಕು ಅಂತ ನನಗೆ ಆಸೆ ಸೂಪರ್ ಸೊ